ಸ್ನೇಹಿತರೆ ನಮಸ್ಕಾರ. ಇದು ನಮ್ಮ ಮನೆಯ ಸೀಮೆ ಬದನೆ ಬಳ್ಳಿ. ಇಲ್ಲಿ ನೋಡ್ಬೋದು, ಸೀಮೆ ಬದನೆಕಾಯಿ ಆಗಿದೆ. ಇಂಥದ್ದು ಆಲ್ಮೋಸ್ಟ್ ಒಂದು ಇಷ್ಟೊತ್ತಿನಲ್ಲಿ ಒಂದು ಮೂವತ್ತೈದು, ಒಂದು ಐವತ್ತರ ಮೇಲೆ ನಾವು ಕಟಾವು ಮಾಡಿದ್ದೇವೆ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲೋ ಇನ್ನೊಂದಿದೆ. ಇಲ್ಲಿ ನೋಡ್ಬೇಕು ಸ್ನೇಹಿತರೆ, ಇಲ್ಲಿ ಇನ್ನೊಂದಿದೆ. ಹಿಂಗೇನೆ ಒಂದು ಇಲ್ಲೊಂದಿದೆ ಸಣ್ಣ ಮಿಡಿ. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದು ಸೀಮೆ ಬದನೆ ಇಲ್ಲಿದೆ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಎಷ್ಟೊಂದಿದೆ ನೋಡಿ. ಇಲ್ಲೂ ಇದೆ, ಎಷ್ಟೊಂದು ಬಿಟ್ಟಿದೆ. ಇಲ್ಲಿ ನೋಡಿ, ಮಿಡಿ ಕೂತಿದೆ, ಸಿಕ್ಕಾಪಟ್ಟೆ ಆಗಿದೆ. ಫ್ರೆಶ್ ಹಾರ್ವೆಸ್ಟೆಡ್ ಸೀಮೆ ಬದನೆ ನೋಡ್ಬೋದು.